ಅದು ಪ್ರತಿಷ್ಠಿತ ದೇವಸ್ಥಾನ. ಶಾಂತಿ ಸಮಾನತೆ ಬಗ್ಗೆ ಬೋಧನೆ ನೀಡಬೇಕಿದ್ದ ದೇವಸ್ಥಾನದ ಅರ್ಚಕರ ಗಲಾಟೆಗೆ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ. ಹೌದು, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಯಲ್ಲಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಅರ್ಚಕರ ಜಮೀನು ವ್ಯಾಜ್ಯಕ್ಕೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಕಳೆದ 15 ದಿನಗಳಿಂದ ಮತ್ತೆ ಗಲಾಟೆ ಶುರುವಾಗಿದ್ದು, ಪೊಲೀಸರ ಮಧ್ಯಸ್ಥಿಕೆ ಮಧ್ಯೆಯೇ ಪ್ರಚೋದನಕಾರಿ ಅಂಶ ಬೆಳಕಿಗೆ ಬಂದಿವೆ.
ಗೊಂಜಾಳ ನಮ್ದು ಗೊಂಜಾಳ ನಾಟಿಗೆ ಮಾಡಿದ್ದೀವಿ ರೀ. ಮೊನ್ನೆ ಮಳೆ ಆದ ಬಳಿಕ ಮೊದಲಿಂದ ನಾವು ಉತ್ತಾರದಾಗ ಹೋದಿವಿ, ಕಬ್ಜಾದಾಗ ಹೋದಿವಿ ರೀ. ಮೊದಲಿಂದ ಏನು ಯಾವಾಗ ಉತ್ತಾರ ಬಂದತ್ಲಿ ಅವಾಗಿಂದ ನಾವು ಇದೀವಿ. 1921ರಿಂದ ನಾವು ಇದೀವಿ. ಈಗ ಗೊಂಜಾಳ ನಮ್ದು ಇದನ್ನು ಮಾಡಕ್ಕೆ ಬಂದಿರು, ಕಟಾವು ಮಾಡಕ್ಕೆ ಬಂದಿರು. ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಿದ್ವು ಅಂತ ಗೊಂಜಾಳ ಎಲ್ಲ ನಾಶ ಮಾಡ್ಯಾರು. ನಾವು ಬರೋಟಿಗೆ ನಾವು ಹೊರಗಡೆ ಇದ್ವು, ಬರೋಟಿಗೆ ಎಲ್ಲ ಗೊಂಜಾಳ ನಾಶ ಮಾಡ್ಯಾರು. ಎಲ್ಲ ಕಬ್ಜಾ ಮಾಡಕ್ಕೆ ಬಂದಿರೋವ್ರ.
ಕಬ್ಜಾ ಮಾಡಾಕ್ ಬಂದಿರ್ರಿ ಅವ್ರ.
ಯಾರು ಯಾರು ಅವ್ರ ಹೆಸರೇನ್ರಿ?
ಪತ್ರಾ ಶೆಡ್
ಲಗಮನ ಬಾಳಪ್ಪ ಒಡೆಯರ ಮತ್ತು ಸಿದ್ದಪ್ಪ ಬಾಳಪ್ಪ ಒಡೆಯರ ಅಂತ ಯಲ್ಲಪ್ಪ ಕಾನಪ್ಪ ಒಡೆಯರ, ಸಂಜು ಕಾನಪ್ಪ ಒಡೆಯರ, ಇವರೆಲ್ಲ ನಮ್ಮ ಅಪೋಸಿಟ್ದವ್ರ. ಇವರ ನಮ್ಮ
ಇನ್ನ ಅದರ್ಸ್ ಮಂದಿ ಭಾಳ ಐತಿ.
ಭಾಳ ಐತ್ರಿ.
ಇನ್ನು ಅದರ್ಸ್ 30 ಜನ 40 ಜನ ಇದ್ದರು ರೀ.
ಇನ್ನ 30 ಜನ 40 ಜನ ಇದ್ದಾರ್ರಿ ಅವ್ರ.
ಅವರೆಲ್ಲ ಬಂದು ನಮ್ಮ ಗೊಂಜಾಳ ಕಟಾವು ಮಾಡ್ಯಾರ ಇವತ್ತು. ಅದಕ್ಕೆ ನಮಗೆ ನ್ಯಾಯವನ್ನು ರಾಜ್ಯ ಸರ್ಕಾರ ಕೊಡಬೇಕು.
ಬ್ಯಾರೆದಾರ್ದೇನಿಲ್ಲ ರೀ. ನಾವು ಅಲ್ಲಿ ನಮ್ಮ ಜಮೀನ್ದಾಗ ನಾವು ಶೆಡ್ ಹಾಕೋಬೇಕಂತ ಹೋದಾಗ ರೀ, ಈಗ ಬಂದು ನಮ್ಮೆಲ್ಲ ಹಲ್ಲೆ ಮಾಡೋದು, ನೀವು ಯಾರು ಮಕ್ಕಳ ಇಲ್ಲಿ ಬೋಸ್ರಿ ಮಕ್ಕಳ, ನೀವು ಇದು ಮಾಡಲ್ಲ, ನಿಮ್ದೇನು ಪೇಪರ್ಸ್ ಅದಾವು, ನೀವೇನು ಇಲ್ಲಿ ಎಷ್ಟಿಂದ ಎಷ್ಟು ವರ್ಷದಿಂದ ಅದ ರೀ ಅಂತ ಹೇಳಿ ನಮ್ಮೆಲ್ಲ ಹಲ್ಲೆ ಮಾಡೋದು, ನಮ್ಮೆಲ್ಲ ಬಿಡ್ಯಾಕೆ ಬರತ್ತಾರ ಅವ್ರು.
ಯಾರು ಅವ್ರಿ?
ಅವರ ಮತ್ತೊಬ್ರು ಕಾನಪ್ಪ ಸಿದ್ದಪ್ಪ ಒಡೆಯರ್ ಅದಾರ ರೀ. ಅವ್ರದೆಲ್ಲ ಟೀಮ್ ಐತ್ರಿ ಒಂದ್ರಿ. ಆ ಟೀಮ್ ತೊಗೊಂಡ ದನಿಗೆ ಮಾಡಿದ್ರಿ, ರಾತ್ರಿ ಬಂದು ದಾಂಧಲೆ ಮಾಡಿದ್ರಿ. ಈಗ ಮುಂಚೆ ಒಂದು 2 ತಿಂಗಳಿಂದ 2 ತಿಂಗಳ ಸನಿಯನ್ ಬತ್ರಿ. ಆಗಾದ್ರೂ ಬಂದು ರಾತ್ರಿ ಕರೆಂಟ್ ತೆಗ್ಸಿ ಮಾಡಿ ನೈಟ್ ಎಲ್ಲ ಥರ ಮಂದಿನ ಕರ್ಕೊಂಡು ಜನ ಕರ್ಕೊಂಡು ರಾತ್ರಿ ರಾತ್ರಿ ಬಂದು ದನಿಗೆ ಮಾಡ್ಯಾರ ರೀ. ಬಂದು ಕಿಶಿಂದ ದೇವಸ್ಥಾನದ್ದು CC camera ಹೊಡಿದು ಮಾಡೋದು ಎಲ್ಲ ಥರ ಇದು ಮಾಡಿ ಅಂದ್ರೆ ದನಿಗೆ ಮಾಡಿ ಇದು ಮಾಡ್ಯಾರ ರೀ.
ಬೆಳಿಗ್ಗೆ ಗಲಾಟೆ ನಡೆಯುತ್ತಿದೆ. ಎರಡು ಕುಟುಂಬಗಳ ಗಲಾಟೆ ಹಿನ್ನೆಲೆ ಇಡೀ ರಾತ್ರಿ ಪೊಲೀಸ್ ಬಂದೋಬಸ್ತ್ ಇದ್ದರೂ ರಾತ್ರಿ ಪೊಲೀಸರ ಮುಂದೆಯೇ ವ್ಯಾಜ್ಯವಿರುವ ಸ್ಥಳಗಳಲ್ಲಿ ಅಂಗಡಿ ನಿರ್ಮಾಣದ ವಸ್ತುಗಳನ್ನು ರವಾನೆ ಮಾಡಲಾಗಿದೆ. ವ್ಯಾಜ್ಯವಿರುವ ಗದ್ದೆಯಲ್ಲಿನ ಬೆಳೆ ನಾಶ ಮಾಡಿರುವ ಘಟನೆಗಳು ನಡೆದರೂ ಪೊಲೀಸರು ಇಬ್ಬರು ವಿರುದ್ಧ ಕ್ರಮ ಕೈಗೊಳ್ಳದೇ ಇರುವುದು ನಿಜಕ್ಕೂ ದುರಂತ. Ajit Kot, KMM Kannada news, Chikkodi.